ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ ಅಂತ ತಿಳಿಸುತ್ತಾ ವಚನಗಳು ಪಾಠ ಎರಡು ಪದಗಳ ಅರ್ಥ. ಈ ಪಾಠದಲ್ಲಿ ಬರುವಂಥ ಪ್ರಶ್ನೋತ್ತರಗಳು ವಿಡಿಯೋ ನೋಡೋಣ ಬನ್ನಿ. ಮೊದಲನೇದಾಗಿ ಅರಿವು ಅಂದರೆ ತಿಳುವಳಿಕೆ, ಜ್ಞಾನ. ಒಲಿಸು ಅಂದರೆ ಮನೋ ಒಪ್ಪಿಸು. ಗರ್ವ ಅಂದರೆ ಸೊಕ್ಕು, ಅಹಂಕಾರ. ದ್ರವ್ಯ ಅಂದರೆ ಐಶ್ವರ್ಯ, ಸಂಪತ್ತು. ಪರಿ ಅಂದರೆ ರೀತಿ, ಕ್ರಮ. ಹಳೆ ಅಂದರೆ ನಿಂದಿಸು, ದೋಷಿಸು. ಹಾನಿ ಅಂದರೆ ಕೇಡು, ನಾಶ, ನಷ್ಟ. ಹುಸಿ ಅಂದರೆ ಸುಳ್ಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾರನ್ನೂ ಅಳೆಯಬಾರದು. ಯಾರನ್ನು ಅಗಲಿ ಅವರ ಸಮ್ಮುಖದಲ್ಲಿ ಎದುರೆದುರೇ ಅಳೆಯಬಾರದು. ಬಡತನಕ್ಕೆ ಯಾವ ಚಿಂತೆ? ಬಡತನಕ್ಕೆ ಉಣ್ಣುವ ತಿನ್ನುವ ಚಿಂತೆ. ಲೋಕದಲ್ಲಿ ಸುತ್ತ ನಿಂದೆಗಳು ಬಂದರೆ ಹೇಗಿರಬೇಕು? ಲೋಕದಲ್ಲಿ ಸುತ್ತ ನಿಂದೆಗಳು ಬಂದಾಗ ಮನಸ್ಸಿನಲ್ಲಿ ಕೋಪ ಮಾಡಿ ಕೊಳ್ಳುವ ಸಮಾಧಾನಿಯಾಗಿರಬೇಕು. ಮಿತಃ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ. ಗರ್ವ ಜಂಬದಿಂದ ಮಾಡುವ ಭಕ್ತಿಯಿಂದ ದ್ರವ್ಯದ ಕೇಡಾಗುತ್ತದೆ. ಅಕ್ಕಮಹಾದೇವರ ಅಂಕಿತನಾಮ. ಅಕ್ಕಮಹಾದೇವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂದಿದ್ದಾರೆ. ಕಲ್ಲಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸದ್ ಅಸದ್ಯ ಅಸ ಅಸದ್ದು ಪ ಅಸಡ್ಡು ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಅಳೆಯಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಪರಿ. ಗರ್ವದಿಂದ ಮಾಡುವ ಭಕ್ತಿ ದ್ರವ್ಯದಿಂದ ಕೇಡು, ಗುಣವಿಲ್ಲದೆ ನುಡಿ ಅವರ ಅರಿಯಂಗ ಹಾನಿ. ನಿಮಗೂ ಕೂಡ ಈ ಪದಗಳ ಅರ್ಥ, ವಚನಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.